ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ. ನಾನು ಒಂಥರ ನೀವು ಆರಾಮಿರಿ ಅನ್ಕೊಂತ ಇವತ್ತಿನ ಒಂದು ವಿಶೇಷವಾದ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅಂತಂದರೆ ಅಡಿಕೆ ತೋಟಕ್ಕೆ ಹನಿ ನೀರಾವರಿ ಮಾಡೋದು ಹೇಗೆ ಅಂತೇಳಿ ಒಂದು ವಿಡಿಯೋನ ತೋರಿಸ್ಕೊಡ್ತೀನಿ. ಬನ್ನಿ, ತಿಳಿಸ್ಕೊಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೂಪದಾಗ ಮೊದಲಿಗೆ ಬರ್ತಾವಂತೇಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವಾಗ ಹನಿ ನೀರಾವರಿ ಯಾವ ಥರ ಮಾಡ್ತಾರೆ ಅಂತೇಳಿ ಒಂದು ಮೊದಲಿಗೆ ಒಂದು ಯಾವುದು ಪೈಪ್ ಹಾಕೋದಾಗಲಿ, ಒಂದು ಚಾನಲ್ ಹೊಡೆಯೋದಾಗಲಿ, ಮತ್ತು ಲ್ಯಾಟ್ರಲ್ ಪೈಪ್ ಎಳೆಯೋದಾಗಲಿ, ಆಮೇಲೆ ಡ್ರಿಪ್ಪರ್ ಹಾಕೋದಾಗಲಿ, ಎಲ್ಲ ಸಂಪೂರ್ಣವಾದ ಒಂದು ವಿಡಿಯೋನ ತೋರಿಸ್ಕೊಡ್ತೀನಿ. ಬರ್ರಿ ಇವಾಗ ನೋಡೋಣ. ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂದ್ರೆ ಮೊದಲಿಗೆ ಈ ಪೈಪ್ನೆಲ್ಲ ಸ್ಟಾಕ್ ಮಾಡ್ಕೋತಾರೆ ಮೊದಲಿಗೆ. ಈ ಮೊದಲೇ ಇವರು ರೈತರೆಲ್ಲ ಏನಂದ್ರೆ ಮೊದಲು ಚಾನಲ್ ಹೊಡೆದು ಇಟ್ಟಿದ್ರೆ, ಅಂಥದನ್ನು ಚಾನಲ್ ಹೊಡೆದಿದ್ದಾದ್ಮೇಲೆ ನಾವೀಗ ಪೈಪ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಈಗ ನೋಡಿ, ಮೊದಲು ಸ್ಟಾಕ್ ಮಾಡಿ ಪೈಪ್ನೆಲ್ಲ ಈ ಮೆಟೀರಿಯಲ್ಗಳು bend, elbow, collar, F T, H T, ಆಮೇಲೆ ಈ ಥರದ್ದು ಏನೇನದಾವಲ್ಲ ಅವನ್ನೆಲ್ಲ ಡ್ರಿಪ್ಪರ್ ಆಗಲಿ, ಎಂಡ್ ಗ್ಯಾಪ್ ಆಗಲಿ, ಈ ಥರದನ್ನೆಲ್ಲ ಮೊದಲೇ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತಾರೆ. ಈಗ ಅವ್ನು ಸ್ಟಾಕ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೇವೆ. ಈಗೇನು ಅಂದ್ರಪ್ಪ ಅಂತಂದ್ರೆ ನೋಡಿರಿ, ಈಗ ಹನಿ ನೀರಾವರಿ ಮಾಡೋದ್ರಿಂದ ಏನು ಉಪಯೋಗಪ್ಪ ಅಂತಂತಂದ್ರೆ ನೋಡಿರಿ, ಈಗ ಈಗ ಏನಪ್ಪ ಅಂತಂದ್ರೆ ಇದು ಮೂರು ವರ್ಷದ ಅಡಿಕೆ ತೋಟ ರೀ. ಇದು ಈ ಮೂರು ವರ್ಷದ ಅಡಿಕೆ ತೋಟ ಯಾವ ಥರ ಐತೆ ನೋಡ್ರಿ ಇದು. ಅಂದ್ರೆ ಹನಿ ನೀರಾವರಿ ಮಾಡಿದ್ರೆ ಒಂದು ಹನಿ ನೀರಿಗೂ ಒಂದು ಬೆಲೆ ಎಷ್ಟೈತೆ ಅನ್ನೋದು ಈ ಅಡಿಕೆ ತೋಟ ನೋಡಿದ ಮೇಲೆ ಗೊತ್ತಾಗ್ತೈತಿ. ಯಾಕಂತಂದ್ರೆ ಈ ಹನಿ ನೀರಾವರಿ ಅಡಿಕೆ ಕರೆಕ್ಟಾಗಿ ಬಡ್ಡಿಗೆ ನೀರು ಬೀಳ್ತೈತಲ್ಲ, ಅವಾಗ ಯಾವುದು ಗಿಡ ವೇಸ್ಟ್ ಆಗೋದಿಲ್ಲ ರೀ. ಅಂತಂದರೆ ಇವರು ಜಟ್ ನೀರು ಹಾಕಿ ಬೆಳೆಸಿರೋದ್ರಿ ಇಷ್ಟು ದಿನ. ಎರಡು ವರ್ಷ ಆದ್ರೂ ಬರೀ ಜಟ್ ನೀರು ಹಾಕಿ, ಅಂದರೆ ದೊಡ್ಡ ಜಟ್ ನೀರು ಏನೈತಲ್ಲ ಆ ನೀರಿಂದನ ಇದು ತೋಟ ಬೆಳೆಸಿದಾರೆ. ಆದರೆ ಅದಕ್ಕೆ ಗಿಡ ಬೆಳೀಲಿಲ್ಲ ರೀ. ಹೀಗಾಗಿ ಏನಪ್ಪ ಅಂದ್ರೆ ಈ ವರ್ಷ ಒಂದು ಈ ಹನಿ ನೀರಾವರಿ ಮಾಡೋಕಂತೇಳಿ ಒಂದು ಈ ಕೆಲಸ ಸ್ಟಾರ್ಟ್ ಮಾಡ್ಯಾರ ರೈತರು. ಇದೇ ನೋಡಿರಿ, ಈಗ ನಾನು ಮೊದಲೇ ಹೇಳ್ದಂಗೆ ಮೂರು ವರ್ಷ ಅಂತ ಹೇಳಿದೆ, ಎರಡು ವರ್ಷ ಅಂತ ಹೇಳಿದಲ್ಲ ತೋಟನ. ಹೀಗಾಗಿ ಈ ವರ್ಷ ಈಗ ಅವರು ಒಂದು ಮೂರು ಎಕರೆ ಅಡಿಕೆ ತೋಟ ಇದೆ. ಈಗ ಹೊಸದಾಗಿ ಪೈಪ್ಲೈನ್ ಎಲ್ಲ ರೆಡಿ ಮಾಡಿಕೊಂಡು
ಏ ಇನ್ನೂ ಅಲ್ಲೇ ಅದ ಮನೆ.
ಚಿಕನ್ ಬಂದು ಮನ್ಯಾಗ ಹೋಗಿ ಇರ್ಲಿಕ್ಕಿಗೆ
ಆಮೇಲೆ ಅವಕ್ಕೆಲ್ಲ ಯಾವ್ದು ಬೇಕು ನಮ್ಮದು ಕೆಲಸ ಮಾಡೋದು, ಪೈಪ್ ಆಗಲಿ ಕಾಲರ್ ಆಗಲಿ
ಹಾಂ, ಖಾರ ಉಪ್ಪು
ಇಲ್ಲ ಇಲ್ಲ.
ಈ ಥರ ಒಂದು ಏನು ಅದಾವಲ್ಲ ಈ ಥರ ಹಾಕ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡತ್ತೀವಿ ರೀ. ಈಗ ನಾವು ಮೊದಲು ಅಂತ ಏನಂದ್ರೆ ಇವನ್ನೆಲ್ಲ ನೋಡಿರಿ ಸರಿಯಾಗಿ ಸೈಜನ್ನು
ಏನೇ ಅಲ್ಲ, ಮಾಡೋ ಪದ್ಧತಿ ಮಾಡಿದ್ರೆ ಚಲೋ.
ಈಗೂ ವಯಸ್ಸಾಗಬೇಕು.
ಕಟ್ ಮಾಡಿಕೊಂಡು ಯಾವುದು ಯಾವ ಜಾಗದಾಗ ಯಾವ ಥರ ಒಂದು ಪೈಪ್ ಬರ್ತದೆ.
ಅಗಿಗೆ ವಯಸ್ಸಲ್ಲ, ಮೆಣಸಿನ ಗಿಡ ಅಂತ ಅಗಿ ಕಿತ್ಕೊಂಬಂದು ಹಚ್ಚಿದ್ರೆ
ಮತ್ತು ಏನಪ್ಪ ಅಂತಂದ್ರೆ ಒಂದನ್ನು ಗಮ್ಮನ್ನು ಒಂದು ಸರಿಯಾಗಿ ಹಚ್ಕೊಂಡು
ಏನಂತ
ರೈತರ ಕಡೆಯಿಂದ ಒಂದು ಬಯಸ್ಕೊಳ್ಳೋದನ್ನ ಒಂದು ಕೆಲಸ ಮಾಡೋದು.
ಏ ಮತ್ತೆ ಅವ್ನ್ ಬಿಟ್ರೆ ನಾ ವಿಡಿಯೋ ಮಾಡಲ್ಲ.
ಈಗ ಹಂಗೆ ನಾವು ಕೆಲಸ ಮಾಡೋದಿಲ್ಲ ರೀ. ಸರಿಯಾದ ರೀತಿಯಾಗೂ ಒಂದು ಕೆಲಸ ಮಾಡಿದ್ರೆ ಒಂದು ರೈತರ ಕಡೆನೂ ನಾವು ಒಂದು ಸರಿಯಾದ ರೀತಿಯಲ್ಲೇ ಇರ್ತೀವಿ.
ಹಾಂ, ಹಂಗೆ ಇದು ಆಗ್ಬಿಟ್ಟೈತಿ, ಕಸಿ ಬಿಸಿ ಆಗತ್ಬಿಟ್ಟೈತಿ ಈಗ.
ಮತ್ತು ನಾವು ಮಾಡೋ ಕೆಲಸನೂ ನಮಗೊಂದು ನಿಯತ್ತಾಗಿರ್ತೈತೆ ಅಂತೇಳಿ ಈ ಒಂದು ಕೆಲಸ ಮಾಡ್ತಾರೆ.
ಹಾಂ ಹಾಂ.
ಈಗಂತ ಮೊದಲು ಹೇಳ್ದಂಗೆ ಈ ಮೂರು ವರ್ಷದ ತೋಟ ಅಂತ ಹೇಳಿದ್ರಲ್ಲ, ಈಗ ನೋಡಿರಿ, ಈಗ ಕಾಣಿಸ್ತದೆ ಅದು. ಈಗ ನೋಡಿರಿ, ಈಗ ಕಾಣಿಸ್ತದೆ. ಇದು ಮಿನಿಮಮ್ ಒಂದು ಎರಡೂವರೆ ವರ್ಷದ ಅಡಿಕೆ ಗಿಡ ರೀ ಇದು. ಅದೇ ಡ್ರಿಪ್ ನೀರು ಇದ್ದಿದ್ರೆ ಈ ಅಡಿಕೆ ತೋಟಕ್ಕೆ ಇಷ್ಟೊತ್ತಿಗೆ ಫಸಲು ಎರಡೂವರೆ ವರ್ಷ ಅಂತಂದ್ರೆ ಒಂದು ಈಗ ಸಾಗರ ಅಡಿಕೆ ಅಂತೇಳಿ ನಮ್ಮಲ್ಲಿ ಹೇಳ್ತಾರೆ. ಆದರೆ ಅದು ಏನಪ್ಪ ಅಂತಂದರೆ ಈಗ ಫಸಲು ಬಿಡೋಕೆ ಒಂದು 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 ಅಥವಾ ಎರಡು ಗಿಡ ಹಿಂಗಾರು ಬಿಡೋಕೆ ಒಂದು ಪೊಸಿಷನ್ ಇರುವಂಥ ಗಿಡ ಇರ್ಬೇಕಾಗಿತ್ತು ರೀ ಇದು. ಹಿಂಗಾಗಿ ಇದು ಒಂದು ಡ್ರಿಪ್ಪನ್ನು ಬಿಟ್ಟು ಅವರು ಒಂದು ಜೆಟ್ ನೀರನ್ನು ಹಾಕ್ಕೊಂಡು ಇಷ್ಟು ದಿನ ಗಿಡ ಬೆಳೆಸ್ಯಾರ ರೀ. ಆದ್ರೆ ಆ ಗಿಡ ಬೆಳೆದಿಲ್ಲ ಅವು. ಈಗ ಹೊಸ ಪ್ರಯತ್ನವನ್ನು ಮಾಡತ್ತಾರ, ಆ ಥರ ಒಂದು ನೋಡಿ ಈಗ ನೋಡಿರಿ, ಇವನ್ನೆಲ್ಲ ಒಂದು ಹಾಕ್ಕೊಂಡು ಒಂದು ಲ್ಯಾಟ್ರಲ್ ಪೈಪ್ ಎಳ್ಯಾಕಂತೇಳಿ ಒಂದು ಸ್ಟಾರ್ಟ್ ಮಾಡ್ತಾರೆ. ಈಗ ನಾವು ಮೊದಲಿಗೇನೆಲ್ಲನೂ ಒಂದು ಎಲ್ಬೋ ಆಗಲಿ ವಾಲ್ ಆಗಲಿ, ಯಾವ ಜಾಗದಾಗ ವಾಲ್ ಬರ್ತಾವೆ, ಮತ್ತು ಎಂಡ್ ಆಗಲಿ ಏರ್ ವಾಲ್ ಆಗಲಿ ಎಲ್ಲನೂ ಒಂದು ಸರಿಯಾದ ರೀತಿಯ ಒಳಗೊಂದು ಹಾಕ್ಕೊಂಡು ಕೆಲಸ ಚಾಲು ಮಾಡ್ಯಾರ. ಈಗ ನೋಡಿರಿ, ಇದೊಂದು ವಾಲ್ ಏನೋ ಅಲ್ಲ ಅಂತ ನಾನು ಸರಿಯಾಗಿ ಹಾಕ್ಕೋಬೇಕು. ಯಾಕಂದರೆ ಈಗ ನಾವು ಎಲ್ಲನೂ ಸರಿಯಾಗಿ ಹಾಕೋತೀವಿ ಅಂತಂದ್ರೂ ನೀರೊಂದು ಕರೆಕ್ಟಾಗಿರ್ಬೇಕು ರೀ. ನಾವು ಎಲ್ಲನೂ ಸರಿ ಹಾಕ್ತೀವಿ ಅಂತಂದ್ರೆ ನೀರು ಒಂದು ಇರಲಿಲ್ಲಪ್ಪ ಅಂತಂದ್ರೆ ಅವು ಏನು ಮಾಡಿದರೂ ಪ್ರಯೋಜನ ಆಗೋದಿಲ್ಲ ರೀ. ಹೀಗಾಗಿ ನೋಡಿರಿ, ಇದು ಒಂದು ಏರ್ ವಾಲ್, ಎಂಡಿಗೆ ಹಾಕುವಂಥ ಏರ್ ವಾಲ್ ಕರೆಕ್ಟಾಗಿ ಹಾಕೋಬೇಕಾಗತ್ತಿ. ಯಾವ ಜಾಗಕ್ಕೆ ಎಷ್ಟೆಷ್ಟು ನೀರು ಮುಟ್ತೈತೆ ಇಲ್ಲ ಅನ್ನೋ ಒಂದು ಇಷ್ಟು ಗಿಡಕ್ಕೆ ಒಂದು ಗುಂಟೆ ಆಗಲಿ, ಒಂದು ಇಷ್ಟಿಷ್ಟು ಸಾಲಿಗೆ ಅಂತ ಇಷ್ಟು ಗಿಡಗಳು ಅಂತ ಇರ್ತಾವೆ, ಅಷ್ಟು ಗಿಡಕ್ಕೆ ಒಂದು ಮುಟ್ಬೇಕು ಅನ್ನೋ ಲೆಕ್ಕಕ್ಕೆ ಹಾಕ್ಕೊಂತಾರೆ. ಈಗ ನೋಡಿರಿ, ಇದು I S I ಮಾರ್ಕಿನ ಒಂದು ಲೆಟ್ರಲ್ ಪೈಪು ಚೈತ್ರ ಇರಿಗೇಷನ್ ಅಂತೇಳಿ ಒಂದು I S I mark ಇರುವಂಥನ ಲ್ಯಾಟ್ರಲನ್ನು ಹಾಕೋತೇವೆ ನಾವು. ಯಾಕಂತಂದ್ರೆ ಮತ್ತು ಈಗ ಯಾವುದಕ್ಕೂ ನಮ್ಗೆ ಕಿರಿಕಿರಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಇದೇ ಥರ ಹಾಕೋತೇವೆ. ಇಲ್ಲಪ್ಪ ಅಂತಂದ್ರೆ ಮತ್ತೆ ಸಮಸ್ಯೆ ಆಕ್ಕವು. ಈಗೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಲ್ಯಾಟ್ರಲ್ ಪೈಪನ್ನು ಎಳ್ಕೊಂಡು ಇದಾದಮೇಲೆ ಒಂದು ಡ್ರಿಪ್ಪರನ್ನು ಹಾಕೋತೇವೆ ರೀ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ನೀರು ಬಿಡೋಕೆ ಒಂದು ಚೆಕ್ ಮಾಡ್ತಾರೆ.
ಕಡೆಗೆ ಅವ ಹೇಳಿದ್ಮೇಲೆ ಹಾಂ
ಆಮೇಲೆ ಡ್ರಿಪ್ಪರೆಲ್ಲ ಹಾಕೊಂಡು ಆದಮೇಲೆ ಒಂದು ನೀರು ಬಿಡೋದನ್ನು ಚೆಕ್ ಮಾಡ್ಬೇಕಂತ ಹೇಳಿದ್ನಲ್ಲ, ಹಂಗೇನಪ್ಪ ಅಂತಂದ್ರೆ ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು ರೀ.
ಹಾಂ ಏನಾರು ಹೇಳಿ ಅದ್ರಾಗ ವಿಡಿಯೋದಾಗ ಏನೇನಾರು ಹೇಳಾಕತ್ಬಿಡ್ತಾರ.
ಅಂದ್ರೆ ಒಂದು ಹನಿ ನೀರಿಗೂ ಒಂದು ಪ್ರಾಮುಖ್ಯತೆ ಭಾಳ ಐತ್ರಿ.
ಹೇಳಿದ್ರಂದ್ರೆ ಸರಿ ಆಗಂಗಿಲ್ಲ ಅದು.
ಒಂದು ಹನಿ ನೀರು ವೇಸ್ಟ್ ಮಾಡ್ದಂಗೆ ಈಗ ಒಂದು ಅದು ಅಡಿಕೆ ತೋಟನ ಆಗಲಿ ನೀರನ್ನು ವೇಸ್ಟ್ ಮಾಡ್ದಂಗೆ ಒಂದು ಇದ್ರೆ ಒಂದು ಅಡಿಕೆ ತೋಟ ಒಂದು ಬೆಳೆಸ್ಕೊಳಕ್ಕೆ ಒಂದು ರೈತರಿಗೆ ಒಂದು ಅನುಕೂಲ ಆಕೈತಿ. ಮತ್ತು ಇದೇ ಥರ ನೀರುಗಳ್ನ ವೇಸ್ಟ್ ಮಾಡ್ಕೊತ ಹೋದ್ರೆ ನಮ್ಮ ರೈತ್ರಿಗೆ ಮುಂದೆ ಅಡಿಕೆ ತೋಟನ ಬದುಕಿಸ್ಕೊಳ್ಳೋದು ಭಾಳ ಕಷ್ಟ ಐತಿ. ಹಿಂಗಾಗಿ ಏನಪ್ಪ ಅಂದ್ರೆ ನೋಡಿರಿ, ಈ ಒಂದು ವಾಲ್ ಮತ್ತು ಒಂದು ಈ ಥರ ಒಂದು ಪೈಪ್ಗಳನ್ನ ಒಂದು ಸರಿಯಾದ ರೀತಿಯಾಗಿ ಹಾಕ್ಕೊಂಡು ನಾವು ಕೆಲಸನ ಒಂದು ಮುಗಿಸ್ತಾ ಇದ್ದೀವಿ.
ಯಾರು ಯಾರು ಹಾಂ.